First of all Sunil Kumar Hindu fire brand ಅಲ್ಲ, ಹಿಂದೂ ಫೈಬರ್ ಬ್ರ್ಯಾಂಡ್. ಯಾಕಂದ್ರೆ ಯಾರಾದರೂ ಇಡೀ ರಾಜ್ಯಕ್ಕೆ ಫೈಬರ್ ಅನ್ನು ಪ್ರಮೋಟ್ ಮಾಡಿರೋ ಒಬ್ಬ ವ್ಯಕ್ತಿ ಇದ್ರೆ ಅದು ವಿ Sunil Kumar. ಇಂಥ ಕೀಳು ಮಟ್ಟ ರಾಜಕೀಯ ಮಾಡಿ ಒಂದು ಒಂದು ಎಲೆಕ್ಷನ್ ವಿನ್ ಆಗಬೇಕಂತ ಹೇಳುವ ಒಂದು ಚಟದಿಂದನೋ ಹಠದಿಂದನೋ ಮಾಡಿರುವಂಥ ವಿ ಸುಲ Sunil Kumar ಅವರಿಗೆ ಫಸ್ಟ್ ಅವರ ಮೇಲೆ ತನಿಖೆ ಆಗಬೇಕು. ಇನ್ನೊಂದು ಬಂದು ಇಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ Congress B J P Congress B J P ಅಂತ ಆಟ ಆಡ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಅರ್ಥ ಮಾಡ್ಕೊಳ್ಳಿ, ಇದು ಹೋರಾಟ ಕಾಂಗ್ರೆಸ್ bjp ಇದಲ್ಲ, ಇದು ಹೋರಾಟ ಹಿಂದೂಗಳದ್ದು. ಹೈಕೋರ್ಟ್ ಕ್ಲಿಯರ್ಲಿ ಹೇಳಿದೆ ಆ ಮೂರ್ತಿ ಕಂಚಲ್ಲ ಅಂತ. ಅದನ್ನು ನಿನ್ನೆ ಪ್ರೆಸ್ ರಿಲೀಸಲ್ಲಿ ನಮ್ಮ ಶಾಸಕರು ಅದನ್ನು ವಾದ ಮಾಡ್ತಿದ್ದಾರೆ. ಹೈಕೋರ್ಟ್ ಆಲ್ರೆಡಿ ಹೇಳಿದೆ ಇವರ ವಾದ ಇದ್ದದ್ದು ಗ್ಲಾಸ್ ಫೈಬರ್ ಅಂತ. ಇನ್ನೂ ಹೇಳ್ತಿದ್ದೇವೆ ನಮ್ಮ ವಾದ ಇರೋದು ಗ್ಲಾಸ್ ಫೈಬರ್ ಮೂರ್ತಿ ಅಂತಲೇ. ಅದು ಕಟ್ ಮಾಡಿ ಅರ್ಧ ಪೋರ್ಷನ್ ನೀವು ತಗೊಂಡು ಹೋಗಿದಾರಲ್ಲ, ಅದು ಎಲ್ಲಿದೆ ಅಂತ ಬರಲಿ, ಅದು ಗ್ಲಾಸ್ ಫೈಬರೇ ಇರೋದು, ಅದಕ್ಕಾಗಿ ನೀವು ಕಟ್ ಮಾಡಿರೋದು. ನಾವು ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳುವಾಗ ಸಪೋಸ್ ಜುನಿನ್ Sunil Kumar ಏನು ಜನ್ವಿನ್ ಆಗಿದ್ರೆ, ನಾವು Sunil Kumar ಅವರು ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳುವಾಗ ಅವ್ರು ಬರಬೇಕಿತ್ತು, ಬಂದು ಏನು ಮಾಡಬೇಕಿತ್ತು, ಆಯ್ತಪ್ಪ ನಮ್ಮ ಊರಿನ ಗ್ರಾಮಸ್ಥರಿಗೆ ಡೌಟ್ ಇದೆ ಈ ಮೂರ್ತಿ ಬಗ್ಗೆ, ಇದರ ಬಗ್ಗೆ ತನಿಖೆ ಆಗಬೇಕು, ಇದರ ಬಗ್ಗೆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿ ಅಂತೇಳಿ ಅವರು ಖುದ್ದಾಗಿ ನಿಂತು ಮಾಡಿಸಬೇಕಿತ್ತು. ಸೊ Parashurama Theme Park ಏನು ಹಗರಣ ಆಗಿದೆ ಅದರ ಬಗ್ಗೆ ಆಲ್ರೆಡಿ ಹೈಕೋರ್ಟ್ ಒಂದು ಆರ್ಡರ್ ಕಾಪಿ ಕೊಟ್ಟಿದೆ. ಅದರಲ್ಲಿ ಕೃಷ್ಣ ನಾಯಕ್ ಏನಿದ್ದಾರೆ, ಮೂರ್ತಿ ಮಾಡಿದ ಶಿಲ್ಪಿ ಏನಿದ್ದಾನೆ, ಅವನು ಆಲ್ರೆಡಿ ಚೀಟರ್ ಅಂತ ಹೇಳಿ ಫೋರ್ ಒನ್ ಫೈವ್ ಸೆಕ್ಷನ್ ಲಾಗು ಆಗಿದೆ ಅವನ ಮೇಲೆ. ಸೊ ಅವನು ಇನ್ವೆ ಅದಕ್ಕೆ ಏನು ಮಾಡಿದ್ದಾರೆ, ಅವನು ಹೋಗಿ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಬೇಲಿಗೆ ಅಪ್ಲೈ ಮಾಡ್ತಾನೆ. ಡಿಸ್ಟ್ರಿಕ್ಟ್ ಕೋರ್ಟು ಬೇಲನ್ನು ರಿಜೆಕ್ಟ್ ಮಾಡುತ್ತೆ. ಸೊ ಅದರ ನೆಕ್ಸ್ಟ್ ಕೇರಳದಲ್ಲಿ ಹೋಗಿ ಹಡಗಿರ್ತಾನೆ, ಇವರು ಹೋಗಿ ಏನು ಪೊಲೀಸ್ ಅವರು ಹೋಗಿ ಅವನನ್ನು ಹಿಡ್ಕೊಂಡು ಬಂದು ತನಿಖೆಗೆ ಒಳಪಡಿಸ್ತಾರೆ. So plus district court one week ಇದ್ದ ಅವನಿಗೆ ಆಲ್ರೆಡಿ ಪೊಲೀಸ್ ಕಸ್ಟಡಿ ಕೊಟ್ಟಿದೆ. ಸೊ ಕೃಷ್ಣ ನಾಯಕ್ ಅವರ ತನಿಖೆ ಆಗ್ತಾ ಇದೆ. ಸೊ ಈ ಹೋರಾಟದಲ್ಲಿ ಒಂದು ನಾವು ಏನು ನೋಡ್ಬೇಕಂದ್ರೆ, ಒಂದು ಬಂದು ನಿರ್ಮಿತಿ ಕೇಂದ್ರದ ಏನು ಯೋ ಯೋಜನಾಧಿಕಾರಿ ಕ್ರಿ ಅರುಣ್ ಕುಮಾರ್ ಇದ್ದಾನೆ, ಅವನನ್ನು ಸಸ್ಪೆಂಡ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ಅವನು ಸಸ್ಪೆಂಡ್ ಮಾಡೋದಲ್ಲ, ಅವನನ್ನು ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಬೇಕು. ನಾವು ಡೇ ಒನ್ ಇಂದ ಫೈಟ್ ಮಾಡುವಾಗ ನಾವು ಹೇಳಿರೋದು ಒಂದೇನಂತ ಹೇಳಿದ್ರೆ, ಸಾಕ್ಷಿ ಸಾಕ್ಷಿ ನಾಶಕ್ಕೆ ಮೂಲ ಕಾರಣ ಯಾರಾದ್ರೂ ಇದ್ರೆ ನಿರ್ಮಿತಿ ಕೇಂದ್ರದ ಅರುಣ್ ಕುಮಾರ್ ಅಂತ. ಅವನು ಆಲ್ರೆಡಿ ಒಂದು ವರ್ಷ ಬಿಟ್ಟು ಮೊನ್ನೆ ಅಷ್ಟೇ ಡಿ ಸಿ ಅವರು ಸಸ್ಪೆಂಡ್ ಮಾಡಿದ್ದಾರೆ. ಅವನು ಎಷ್ಟೋ ಸಾಕ್ಷಿ ನಾಶ ಮಾಡಿರ್ಬೋದು. ಪ್ಲಸ್ ಈಗ ಬರ್ತಿರೋ ಅಪ್ಡೇಟ್ ಏನಂತ ಹೇಳಿದ್ರೆ, ಕೃಷ್ಣ ನಾಯಕ್ ಏನು ಕೇರಳದಲ್ಲಿ ಸಿಕ್ಕಿದ್ದಾನೆ, ಅವನನ್ನು ಕೇರಳದಲ್ಲಿ ಸಪೋರ್ಟ್ ಮಾಡಿರೋರು ಯಾರು ಅಂತ ಹೇಳಿದ್ರೆ ಅರುಣ್ ಕುಮಾರ್ ಅವರು. ಸೊ ಇಮಿಡಿಯೇಟ್ ಆಗಿ ಅರುಣ್ ಕುಮಾರ್ ಅನ್ನು ಬಂಧನ ಮಾಡಬೇಕು, ಅವನನ್ನು ಇನ್ವೆಸ್ಟಿಗೇಟ್ ಮಾಡಬೇಕು ಇನ್ವೆಸ್ಟಿಗೇಟ್ ಮಾಡಬೇಕು ಪ್ಲಸ್ ಇನ್ನೊಂದು ಬಂದ ಇದು ಪಕ್ಷ ಕಾಂಗ್ರೆಸ್ bjp ಹೋರಾಟ ಅಲ್ಲ, ಪರಶುರಾಮ ಹಿಂದೂಗಳ ದೇವರು. ಸೊ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಿದವರು ಯಾರಂತ ಹೇಳಿದ್ರೆ ವಿ Sunil Kumar ಅವರು. ಅವರ ರಾಜಕೀಯ ಬೇಳೆ ಬೇಯಿಸಕ್ಕಾಗಿ ನಮ್ಮ ಹಿಂದೂ ಪ they ಪರಶ್ ದೇವರಾದ ಪರಶುರಾಮ ಓ ಇದು ವಿಷ್ಣುವಿನ ಆರನೇ ಅವತಾರ ಆದ ಪರಶುರಾಮರನ್ನು ಯೂಸ್ ಮಾಡಿ ಅವರ ಎಲೆಕ್ಷನ್ ರಾಜಕೀಯ ಬೇಳೆ ಬೇಯಿಸಕ್ಕೆ ಉಪಯೋಗಿಸಿದ್ದಾರೆ. ಈಗ ಬಂದು ಪರಶುರಾಮನ ಮೂರ್ತಿ ಏನಿದೆ ಕಂಚ್ ಅಂತೇಳಿ ಗ್ಲಾಸ್ ಫೈಬರ್ ಮೂರ್ತಿಯನ್ನು ಇಟ್ಟಿದ್ದಾರೆ. ಮಾನ್ಯ ಹೈಕೋರ್ಟ್ ಅವರು ಹೈಕೋರ್ಟ್ ಕ್ಲಿಯರ್ಲಿ ಹೇಳಿದೆ ಆ ಮೂರ್ತಿ ಕಂಚಲ್ಲ ಅಂತ. ಅದನ್ನು ನಿನ್ನೆ ಪ್ರೆಸ್ ರಿಲೀಸಲ್ಲಿ ನಮ್ಮ ಶಾಸಕರು ಅದನ್ನು ವಾದ ಮಾಡ್ತಿದ್ದಾರೆ. ಹೈಕೋರ್ಟ್ ಆಲ್ರೆಡಿ ಹೇಳಿದೆ ಇವರ ವಾದ ಇದ್ದದ್ದು ಗ್ಲಾಸ್ ಫೈಬರ್ ಅಂತ. ಇನ್ನೂ ಹೇಳ್ತಿದ್ದೇವೆ ನಮ್ಮ ವಾದ ಇರೋದು ಗ್ಲಾಸ್ ಫೈಬರ್ ಮೂರ್ತಿ ಅಂತಲೇ. ಅದು ಕಟ್ ಮಾಡಿ ಅರ್ಧ ಪೋರ್ಷನ್ ನೀವು ತಗೊಂಡು ಹೋಗಿದಾರಲ್ಲ, ಅದು ಎಲ್ಲಿದೆ ಅಂತ ಬರಲಿ, ಅದು ಗ್ಲಾಸ್ ಫೈಬರೇ ಇರೋದು, ಅದಕ್ಕಾಗಿ ನೀವು ಕಟ್ ಮಾಡಿರೋದು. ಇನ್ನೊಂದು ಬಂದು ಈ ಪೂರ್ತಿ ಪ್ರಾಜೆಕ್ಟ್ ಇದು ಯಾರು ಯಾರು ಪ್ರೆಸಿಡೆಂಟ್ ಯಾರು, ವಿ Sunil Kumar. ಓ ಪ್ರೆಸಿಡೆಂಟಿಗೆ ಆ ಅಲ್ಲಿ ನಾವು ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳುವಾಗ ಸಪೋಸ್ ಜುನಿನ್ Sunil Kumar ಏನು ಜನ್ವಿನ್ ಆಗಿದ್ರೆ, ನಾವು Sunil Kumar ಅವರು ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳುವಾಗ ಅವ್ರು ಬರಬೇಕಿತ್ತು, ಬಂದು ಏನು ಮಾಡಬೇಕಿತ್ತು, ಆಯ್ತಪ್ಪ ನಮ್ಮ ಊರಿನ ಗ್ರಾಮಸ್ಥರಿಗೆ ಡೌಟ್ ಇದೆ ಈ ಮೂರ್ತಿ ಬಗ್ಗೆ, ಇದರ ಬಗ್ಗೆ ತನಿಖೆ ಆಗಬೇಕು, ಇದರ ಬಗ್ಗೆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿ ಅಂತೇಳಿ ಅವರು ಖುದ್ದಾಗಿ ನಿಂತು ಮಾಡಿಸಬೇಕಿತ್ತು. ಅವತ್ತು ಮೌನ ಮೌನವಾಗಿದ್ದ Sunil Kumar, ಮೂರ್ತಿ ಹೋಗುವವರೆಗೆ ಮೌನವಾಗಿದ್ದ Sunil Kumar, ಇದು ಏನೋ ಇನಾಗ್ರೇಷನ್ ಆಗಿ ಒಮ್ಮ ಎಂಟು ಎಂಟು ಒಂಬತ್ತು ತಿಂಗಳು ಅಂದರೆ ನಾವು ಆಗಸ್ಟ್ ಆರು ಇಪ್ಪತ್ತಾರು ಆಗಸ್ಟಿಗೆ ಇಪ್ಪತ್ತ್ಮೂರಕ್ಕೆ ನಾವು ಯಾವಾಗ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ತೇವೆ, ಅವತ್ತಿನವರೆಗೆ ಮೌನವಾಗಿದ್ದ ನಿರ್ಮಿತಿ ಕೇಂದ್ರ ಡಿ ಸಿ Sunil Kumar ಆರನೇ ತಾರೀಕಿಗೆ ಅರುಣ್ ಕುಮಾರ್ ಒಂದು ಲೆಟರ್ ಲೆಟರ್ ಮಾಡ್ತಾರೆ, ಏನೋ ಮೂರ್ತಿದ ಆ್ಯಂಗಲ್ ಸರಿ ಇಲ್ಲ ಅಂತ, ಆ್ಯಂಗಲ್ ಸರಿ ಇಲ್ಲ ಅದರಿಂದಾಗಿ ನಾವು ತೆಗಿಬೇಕಂತ. ಇದೆಲ್ಲ ಪ್ಲ್ಯಾಂಡ್. ಯಾವಾಗ ನಾವು ಅದು ಕಂಚಲ್ಲ ಗ್ಲಾಸ್ ಫೈಬರ್ ಅಂತ ಹೇಳಿದ್ವಿ, ಇದೆಲ್ಲ ಸ್ಟಾರ್ಟ್ ಆಯಿತು. ಅಲ್ಲಿವರೆಗೆ ಸಪೋಸ್ ಜನ್ವಿನ್ ಆಗಿ ಅದು ಕಂಚಿದ್ದೇ ಇದ್ದು ಆ್ಯಂಗಲ್ ಸರಿ ಇಲ್ಲ ಅಂತ ಹೇಳಿದರೆ ಇಮಿಡಿಯೇಟ್ ಆಗಿ ಹೇಳಬೇಕಿತ್ತು, ಆ ಮೂರ್ತಿದ್ದು ಕೆಲವು ಪಾರ್ಟ್ಸನ್ನು ಚೇಂಜಸ್ ಮಾಡಬೇಕಾಗುತ್ತೆ, ಸೊ ಅದರಿಂದಾಗಿ ನಾವು ತೆಗಿತಿದ್ದೇವೆ ಅಂತ ಡೇ ಒನ್ನಲ್ಲೇ ಅನೌನ್ಸ್, ಡೇ ಒನ್ನಲ್ಲೇ ಪೇಪರಲ್ಲಿ ಕೊಡಬೇಕಿತ್ತು, ಡೇ ಒನ್ನಲ್ಲೇ ಮಾಡಬೇಕಿತ್ತು. ಪ್ಲಸ್ ಇನಾಗ್ರೇಷನ್ ಮಾಡ್ತಾರೆ, ಇನಾಗ್ರೇಷನ್ಗೆ ಲಕ್ಷ ಲಕ್ಷ ಜನ ಬಂದಿದ್ದಾರೆ, ಇವರು ಹೇಳ್ತಿದ್ದಾರೆ ಆ ಮೂರ್ತಿದು ಆ್ಯಂಗಲ್ ಸರಿ ಇಲ್ಲ ಅಂತ. ಏನಾದರೂ ಮೂರ್ತಿ ಬಿದ್ದಿದ್ರೆ ಇದಕ್ಕೆ ಇದರ ರೆಸ್ಪಾನ್ಸಿಬಿಲಿಟಿ ಯಾರು ತಗೊಳ್ತಿದ್ರು? ಸೊ ಇವರ ರಾಜಕೀಯ ಬೇಳೆಗಾಗಿ ಹಿಂದೂ ದೇವರೇ ಬೇಕಿತ್ತ, ಪರಶುರಾಮನೇ ಬೇಕಿತ್ತು ಇವರಿಗೆ? ಯಾಕಂತ ಹೇಳಿದ್ರೆ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಿದ್ರೆ ಯಾರು ಮಾತಾಡಲ್ಲ ಅಂತ ಹೇಳಿ ಮಾಡ್ತಿದ್ದಾರೆ. First of all Sunil Kumar Hindu fire brand ಅಲ್ಲ, ಹಿಂದೂ ಫೈಬರ್ ಬ್ರ್ಯಾಂಡ್. ಯಾಕಂದ್ರೆ ಯಾರಾದರೂ ಇಡೀ ರಾಜ್ಯಕ್ಕೆ ಫೈಬರ್ ಅನ್ನು ಪ್ರಮೋಟ್ ಮಾಡಿರೋ ಒಬ್ಬ ವ್ಯಕ್ತಿ ಇದ್ರೆ ಅದು ವಿ Sunil Kumar. ಇಂಥ ಕೀಳು ಮಟ್ಟ ರಾಜಕೀಯ ಮಾಡಿ ಒಂದು ಒಂದು ಎಲೆಕ್ಷನ್ ವಿನ್ ಆಗ್ಬೇಕಂತ ಹೇಳುವ ಒಂದು ಚಟದಿಂದನೋ ಹಠದಿಂದನೋ ಮಾಡಿರುವಂಥ ವಿ ಸುಲ Sunil Kumar ಅವರಿಗೆ ಫಸ್ಟ್ ಅವರ ಮೇಲೆ ತನಿಖೆ ಆಗಬೇಕು. ಇನ್ನೊಂದು ಬಂದು ಇಲ್ಲಿ ಏನು ಮಾಡ್ತಿದ್ದಾರೆ ಅಂದ್ರೆ Congress B J P Congress B J P ಅಂತ ಆಟ ಆಡ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಅರ್ಥ ಮಾಡ್ಕೊಳ್ಳಿ, ಇದು ಹೋರಾಟ ಕಾಂಗ್ರೆಸ್ bjp ಇದಲ್ಲ, ಇದು ಹೋರಾಟ ಹಿಂದೂಗಳದ್ದು. ಪ್ಲಸ್ ಈ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಿದಂಥ ನಿರ್ಮಿತಿ ಕೇಂದ್ರ ಇರ್ಬೋದು, ಕೃಷ್ಣ ನಾಯಕ್ ಇರ್ಬೋದು, ಇಲ್ಲಾಂದ್ರೆ ಡಿ ಸಿ ಇರ್ಬೋದು, ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ಸ್ ಯಾರು ಯಾರೆಲ್ಲ ಇದ್ದಾರೆ ಅವರೆಲ್ಲನೂ ಇನ್ಕ್ಲೂಡ್ ಆಗಬೇಕು. ಫಸ್ಟ್ ಎಲ್ಲರನ್ನು ತನಿಖೆ ಮಾಡಬೇಕು. Sunil Kumar ಅನ್ನು ತನಿಖೆ ಮಾಡಬೇಕು ತನಿಖೆ ಮಾಡಬೇಕು, ಡಿ ಸಿ ಅನ್ನು ತನಿಖೆ ಮಾಡಬೇಕು, ಅರುಣ್ ಕುಮಾರ್ ಅನ್ನು ಅವನು ಸಸ್ಪೆಂಡ್ ಏನು ಮಾಡಿದ್ರೆ ಅವರನ್ನು ಅರೆಸ್ಟ್ ಮಾಡಿ ತನಿಖೆ ಮಾಡಬೇಕು. ಸೊ ಇದು ನಮ್ದು ಆಗ್ರಹ. ಫಸ್ಟ್ ಆಫ್ ಆಲ್ ತನಿಖೆ ಮಾಡ್ತಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ first of all hats off. ಯಾಕಂದ್ರೆ ಲಾಸ್ಟ್ ಒಂದು ಆರು ತಿಂಗಳಲ್ಲಿ ನಾವು ನೋಡಿದ್ರೆ ಏನು ಅರುಣ್ ಕುಮಾರ್ ಸರ್ ಬಂದ ನಂತರ ಏನು udupi ಚೇಂಜ್ ಆಗಿದೆ, ಏನು ಏನಾದರೂ ಎಲ್ಲಾದರೂ ಆದರೆ ಇಮಿಡಿಯೇಟ್ ಆಗಿ ಅದಕ್ಕೊಂದು ರೆಸೊಲ್ಯೂಷನ್ ಬರ್ತಿರೋದು. ಯಾಕಂತ ಹೇಳಿದ್ರೆ ಮಾನ್ಯ ಎಸ್ ಪಿ, ಅದೇ ಎಸ್ ಪಿ ಅವರಿಗೆ ಹೇಳ್ತಿದ್ದಾರೆ Sunil Kumar I P S ಮಾಡಿ ಬಂದಿರೋರು ಕರೆಕ್ಟಾಗಿ ಎಲ್ಲ ಏನೆಲ್ಲ ಕೇಸಸ್ ಬರುತ್ತೆ ಅದನ್ನು ಟೈಮ್ಲಿ ರಿಸಾಲ್ವ್ ಮಾಡುವವರಿಗೆ Sunil Kumar ಅವರು ಹೇಳ್ತಿದ್ದಾರೆ, ಇವರು ಕಾಂಗ್ರೆಸ್ ಅವರು ಏನು ಹೇಳ್ತಾರೆ ಅದರ ಪ್ರಕಾರ ನಡೀತಿದ್ದಾರೆ ಅಂತ. ಫಸ್ಟ್ ಆಫ್ ಆಲ್ ಇದು ಕಾಂಗ್ರೆಸ್ ಹೋರಾಟ ಅಲ್ಲ, ಇದು ಸಮಾನ ಮನಸ್ಕರ ತಂಡ. ಉಪವಾಸ ಸತ್ಯ ಒಂಬತ್ತು ದಿವಸಗಳ ನಿಷ್ಠಾ ನಿಷ್ಠೆಯಿಂದ ಮಾಡಿರೋ ಉಪವಾಸ ಸತ್ಯಾಗ್ರಹ ಯಾಕೆ ಮಾಡಿದ್ದೇವೆ ಅಂದ್ರೆ ನಮ್ಮ ದ ನಮ್ಮ ದೇವರು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆಯಾಗಿದೆ ಅಂತ ಹೇಳಿ ಮಾಡಿರೋದು. ಇದು ಅದಕ್ಕೆ ಪ್ರತಿಫಲ ಈಗ ನೋಡಿ, ನಾವು ಒಂದು ವರ್ಷ ಮೂರು ತಿಂಗಳು ನಾವು ಜಸ್ಟ್ ವೆಯ್ಟ್ ಮಾಡಿದ್ವಿ ಒಂದು ಕೋರ್ಟ್ ಆರ್ಡರ್ ಬರಲಿಕ್ಕೆ, ನಾವು ಫೈಟ್ ಮಾಡ್ತಾನೆ ಇದ್ವಿ. ನಾವು ಯಾವತ್ತಾದ್ರೂ ಫ್ರಸ್ಟ್ರೇಷನ್ಗೆ ಇಳಿದಿಲ್ಲ, ನಾವು ಯಾವತ್ತು ಯಾರನ್ನು ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡುವಂಥದ್ದಿಲ್ಲ. ನೀವು ತಪ್ಪು ಮಾಡಿದ್ದೀರಾ, ತನಿಖೆ ಆಗಬೇಕು, ತನಿಖೆ ಎದುರಿಸಬೇಕು ನೀವು. ಅದು ಕ್ಲಂಚ್ ಅಲ್ಲ, ಗ್ಲಾಸ್ ಫೈಬರ್ ಅಂತ ನಾನು ಇವತ್ತು ಹೇಳ್ತೇನೆ. ಏನು ಅರ್ಧ ಪಾರ್ಟ್ ಇದೆ ಅದರದ್ದು ಕಾಲಿದ್ದು ಪಾರ್ಟ್ ಇದು ಒಂದು ಪೋರ್ಷನ್ ತೆಗೆದು ಎನ್ ಐ ಟಿಗೆ ರಿಪೋರ್ಟ್ ಆಗಿರೋದು. ಆ ಪೋರ್ಷನಲ್ಲೂ ನಿಮಗೆ ಕಂಚಿರಲಿಲ್ಲ, ಆ ಪೋರ್ಷನಲ್ಲೂ ಇದ್ದದ್ದು ಬ್ರಾಸ್, not bronze. ಅರ್ಥ ಮಾಡ್ಕೊಳ್ಳಿ, ಬ್ರಾಸ್ ಅಂತ ಹೇಳಿದ್ರೆ ಬೇರೆ, ಬ್ರಾನ್ಸ್ ಅಂತ ಹೇಳಿದ್ರೆ ಬೇರೆ. ಸೊ ಹೈಕೋರ್ಟಲ್ಲಿ ಜಜ್ಮೆಂಟ್ ಆಗಿರೋದು ಫೋರ್ ಒನ್ ಫೈವ್ ಸೆಕ್ಷನಲ್ಲಿ ಏನು ಕೃಷ್ಣ ನಾಯಕ್ ಅವರಿಗೆ ಚೀಟರ್ ಅಂತ ಆಗಿದೆ. ಅವನ ಮೇಲೆ ಇನ್ವೆಸ್ಟಿಗ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೈಕೋರ್ಟ್ ಅಥಾರಿಟಿ ಕೊಟ್ಟಿದೆ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ. ಅದರಿಂದಾಗಿ ನಾನು ಏನು ಹೇಳ್ತಿರೋದು ಅಂತ ಹೇಳಿದ್ರೆ, ಇಮಿಡಿಯೇಟ್ ಆಗಿ ಇನ್ವೆಸ್ಟಿಗೇಷನ್ ಏನಾಗ್ತಾ ಇದೆ ಅದಕ್ಕೆ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿಲ್ಲ ಆದರೆ Sunil Kumar ಅವರ ಬಂಧನ ಮಾಡಿ ಇನ್ವೆಸ್ಟಿಗೇಟ್ ಮಾಡಬೇಕು. ಸೊ ಇನ್ನು ಇನ್ನೊಂದು ಬಂದು ಇದರಲ್ಲಿ ಏನಂತ ಹೇಳಿದ್ರೆ, ಕೆಳಮಟ್ಟದಲ್ಲಿ ಏನು ಕೆಲವರು congress ಅವರು ಸ್ವಲ್ಪ ಕೆಲವು ಹಿಂದೂಗಳು, ಯಾಕಂದ್ರೆ ನಾನು congress ಅಂತ ಹೇಳೋಕ್ಕೋಗಲ್ಲ, ಹಿಂದೂಗಳು ಫೈಟ್ ಮಾಡ್ತಿದ್ದಾರೆ. ಬಟ್ ಮೇಲ್ಮಟ್ಟದಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ಆಗ್ತಾ ಇದೆ. ಯಾಕಂತ ಹೇಳ್ತೇನೆ ನಾನು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಗೊತ್ತಿಲ್ಲದೆ, ಸುನಿಲ್ ಕುಮಾರಿಗೆ ಗೊತ್ತಿಲ್ಲದೆ ಉಡುಪಿಯಲ್ಲಿ ಯಾವುದೂ ಬೇರೆ ಆಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಇವರು ಒಬ್ಬ ಅತ್ತಾಗೆ ನೀನು ನಾನು ಅತ್ತಾಗೆ ಮಾಡ್ತೇನೆ, ನಾನು ಸತ್ತಾಗೆ ಮಾಡ್ತೇನೆ, ನೀನು ಅತ್ತಾಗೆ ಮಾಡ್ದಂತ ಹೇಳಿದಾಗೆ Sunil Kumar ಅವರು ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಿಲನದಿಂದ ಈ ಏನು ಪರಶುರಾಮನ ಮೂರ್ತಿ ಅರ್ಧ ಕತ್ತರಿಸಿ ಹೋಗಿರೋದು. ಇಬ್ ಲಕ್ಷ್ಮೀ ಹೆಬ್ಬಾಳ್ಕರ್ ಇನ್ವಾಲ್ವ್ಡ್, ಕಾಂಗ್ರೆಸ್ ಇನ್ವಾಲ್ವ್ಡ್, ಬಿ ಜೆ ಪಿನ ಇನ್ವಾಲ್ವ್ಡ್. ಇನ್ನೊಂದು ಬಂದು ಹೇಳಬೇಕಿದ್ರೆ ಈ ಪ್ರಾಜೆಕ್ಟನ್ನು ರಿಜೆಕ್ಟ್ ಮಾಡಿರೋದು ಯಾರಾದರೂ ಇದ್ದರೆ already B J P government ಇರುವಾಗಲೇ ಈ ಪ್ರಾಜೆಕ್ಟ್ ರಿಜೆಕ್ಟ್ ಆಗಿದೆ. ಸೊ ಅದರಿಂದಾಗಿ ಪಕ್ಷಾತೀತವಾಗಿ ಬರೋದು ಬೇಡ. ಕಾಂಗ್ರೆಸ್ ನಮಗೆ ಕಾಂಗ್ರೆಸ್ಸು ಬಿದ್ದೋಗಿಲ್ಲ, bjp ಬಿದ್ದೋಗಿಲ್ಲ, ಪರಶುರಾಮನಿಗೆ ಜಯ ಸಿಗಬೇಕಂತ ನಮ್ಮ ಹೋರಾಟವಿರೋದು. ನಾವು ಉಪವಾಸ ಸತ್ಯಾಗ್ರಹ ಮಾಡ್ತಿರುವಾಗ ಏನಾಯ್ತು ಅಂತ ಹೇಳಿ ಆರನೇ ದಿವಸಕ್ಕೆ ಎ ಸಿ ಎ ಸಿ ಬರ್ತಾರೆ, A C madam Rashmi madam ಅವ್ರು ಬರ್ತಾರೆ. ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಾನು ಮೀಡಿಯಾದ ಮುಂದೆ ಹೇಳ್ತಿದ್ದೇನೆ, ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿಸ್ತೇವೆ, ನಾನು ಡಿ ಸಿ ಡಿ ಸಿ ಪರವಾಗಿ ಬಂದಿರೋದು ಅಂತ ಹೇಳ್ತಾರೆ. ಇನ್ನೊಂದು ಬಂದು ಅದೇ ಡಿ ಸಿ ಅವರು ನಮ್ಮ ಹತ್ರ ಅವ್ರ ರೆಕಾರ್ಡಿಂಗ್ ಇದೆ, ಫೋನಲ್ಲಿ ಹೇಳಿರೋದೇನಂತ ಹೇಳಿದ್ರೆ ನಾನು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿಸ್ತೇನೆ ಅಂತ. ಅದು ರೆಕಾರ್ಡಿಂಗ್ ನಮ್ಮ ಹತ್ರ ಇದೆ. ಅದೆಲ್ಲ ಆದ ನಂತರ ಒಂದು ತಿಂಗಳ ನಂತರ ಅದೇ ಡಿ ಸಿ ಅವರು ಪರ್ಮಿಷನ್ ಕೊಡ್ತಾರೆ. ಅದೇ ಡಿ ಸಿ ಅವರು ಕೃಷ್ಣ ನಾಯಕ್ ಒಟ್ಟಿಗೆ ಅಡ್ಜಸ್ಟ್ಮೆಂಟ್ ಏನು ಎಮ್ ಎಲ್ ಎ ಮತ್ತು ಡಿ ಸಿ ಅವರು ಸೇರಿಕೊಂಡು ಪ್ಲಸ್ ಉಡುಪಿಯ ಉಸ್ತುವಾರಿ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಸೇರಿಕೊಂಡು ಮಾಡಿರುವಂಥದ್ದು. ಆನಂತರ ಒಂದು ಆರ್ಡರ್ ಬರುತ್ತೆ ಆ ಕೃಷ್ಣ ನಾಯಕಿಗೆ ಮೂರ್ತಿ ಸರಿ ಮಾಡಲಿಕ್ಕೆ ಅಂತ. ಇದೆಲ್ಲ ಪ್ಲ್ಯಾಂಡ್. ಸೊ ಒಂದು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡ್ತೇವೆ ಅಂತ ಹೇಳಿ ನಿಮ್ಮ ಭರವಸೆಯಲ್ಲಿ ನಾವು ಸಮಾನ ಮನಸ್ಕರ ತಂಡ ಉಪವಾಸ ಬಿಟ್ಟಿರ್ತೇವೆ. ನೀವು ನಮ್ಮ ಹಿಂದೂ ಧಾರ್ಮಿಕ ಭಾವನೆಗೆ ಯಾ ಧಕ್ಕೆ ಮಾಡಿರುವಂಥದ್ದು ಡಿ ಸಿ ಅವರು, ಡಿ ಸಿ ಅವರ ಮೇಲೆ ತನಿಖೆ ಆಗಬೇಕು. ಸೊ ಇಮಿಡಿಯೇಟ್ ಆಗಿ, ಯಾಕಂತ ಹೇಳಿದ್ರೆ ಇದು ಇನ್ವೆಸ್ಟಿಗೇಷನ್ ಅನ್ನು ಯಾರಾದರೂ ದಾರಿ ತಪ್ಪಿಸಿದ್ರೆ ಪ್ರೈಮ್ ಬರೋದು ಡಿ ಸಿ ಅವರು, ಆನಂತರ ಅರುಣ್ ಕುಮಾರ್ ಅವರು, ವಿ Sunil Kumar, ಅದು ಬಿಟ್ಟರೆ ಕೃಷ್ಣ ನಾಯಕ್. ಸೊ ಇವರೆಲ್ಲ ಸೇರಿ ಮಾಡಿರುವಂಥದ್ದು. ಇವರೆಲ್ಲರನ್ನು ಇನ್ವೆಸ್ಟಿಗೇಟ್ ಮಾಡಬೇಕು ಇಮಿಡಿಯೇಟ್ ಆಗಿ. ಪರಶುರಾಮ ದೇವರು ಅವರಿಗೆ ನ್ಯಾಯ ಹೇಗೆ ಬೇಕು ಅವ್ರು ತಗೊಂಡ ತಗೊಂಡೇ ತಗೊಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಇದೆ. ಸೊ ನಾವು ನಾವು ಏನೋ ಹೋಗಿ ಸಮಾನ ಮನಸ್ಕರ ತಂಡ ಮಾಡ್ತಿದ್ದೇವೆ ಅಂತಲ್ಲ, ದೇವರ ಬೆಂಬಲದಿಂದ ನಾವು ಮಾಡ್ತಿದ್ದೇವೆ. ಈ ಹೋರಾಟಕ್ಕೆ ಜಯ ಸಿಗುವಂಥದ್ದು ಖಂಡಿತ. ಸೊ ಯಾರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ. ಸೊ ತನಿಖೆ ಎದುರಿಸ್ಲಿಕ್ಕೆ ಸಿದ್ಧ ಆಗಿ ನಿಮ್ಮನ್ನು ಇಮಿಡಿಯೇಟ್ ಆಗಿ ವಿ Sunil Kumar ಅವರು ಇರ್ಬೋದು, ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ನೀವು ಇಮಿಡಿಯೇಟ್ ನಿಮ್ಮ ಬಂಧನ ಆಗೋದಂತೂ ಗ್ಯಾರಂಟಿ. ನಿಮಗೆ ಅಲ್ಪ ಸ್ವಲ್ಪ ಏನಾದರೂ ಮರ್ಯಾದೆ ಉಳಿದಿದ್ರೆ ರಾಜೀನಾಮೆ ಕೊಟ್ಟು ತನಿಖೆಗೆ ಸಪೋರ್ಟ್ ಮಾಡಿ. ನೀವು ಅಷ್ಟೇ ನೀವು ಜನ್ವಿನ್ ಆಗಿ ನೀವು ಏನಾದರೂ ನಿಮ್ಮ ಜನಗಳು ಇನ್ನೂ ನಿಮ್ಮನ್ನು ನಂಬ್ತಾರೆ ಅಂತ ಹೇಳುವ ನಿಮ್ಮ ಏನಾದರೂ ಹೂವಾಪೋಹಗಳು ನಿಮ್ಮ ತಲೆಯಲ್ಲಿ ಏನಾದರೂ ಇದ್ರೆ ಎಲೆಕ್ಷನ್ ಎದುರಿಸಿ ನೀವು ಏನು ನೀವು ನಿಮ್ಮ ಬಗ್ಗೆ ಏನು ನಿಮಗೆ ಆ್ಯಕ್ಚುಲ್ ರಿಯಾಲಿಟಿ ಏನಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೀವು ಎಲೆಕ್ಷನ್ ಎದುರು ಎಲೆಕ್ಷನ್ ಇರಲಿ ಇಲ್ದಿದ್ರೆ, ಯಾಕಂದ್ರೆ ನೀವು ಚೀಟಿ ಮೋಸ ಮಾಡಿ ಮೋಸ ಮಾಡಿ ವಿನ್ ಇರೋದು ವಿನ್ ಆಗಿರೋದು ಎಲೆಕ್ಷನ್. ಸೊ ಅದರಿಂದಾಗಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅಲ್ಪ ಸ್ವಲ್ಪ ಏನಾದರೂ ಮರ್ಯಾದೆ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನೀವು ರಿಸೈನ್ ಮಾಡಬೇಕು, ತನಿಖೆಗೆ ಸಪೋರ್ಟ್ ಮಾಡಬೇಕು. ಏನಾದರೂ ತನಿಖೆಯಲ್ಲಿ ಇದು ನಿಮ್ಮ ಹೇಳ್ದಾಗೆ ನಿಮಗೆ ಹೈಕೋರ್ಟ್ ಜಡ್ಜ್ ಏನೋ ಜಜ್ಮೆಂಟ್ ಏನು ಬಂದಿದೆ ಅದು ಬ್ರಾಸ್ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇವೆ. ಕಟ್ಟಾಗಿ ಪೋ ಹೋಗಿರೋ ಪೋರ್ಷನ್ ಅದು ಗ್ಲಾಸ್ ಫೈಬರೇ, ನಾವು ಹೇಳ್ತಿದ್ದೇವೆ ಅದು ಗ್ಲಾಸ್ ಫೈಬರೇ, ವಿದೌಟ್ ರೀಸನ್ ಅಲ್ಲ. ನಾವು ಫೈಬರ್ ಅದಂತ ಗೊತ್ತಿದ್ದೇ ಹೇಳ್ತಿರೋದು. ಇದೇನು ಮೂರ್ತಿ ಇದೆ ಅಲ್ವಾ, ನಾವು ಈಗೇನು ಮೂರ್ತಿ ನೋಡ್ತಿದ್ದೀರಾ ನೀವು, ಪೊಲೀಸ್ ಅವರು ಸೀಸ್ ಮಾಡಿರೋದು ಒಂದು ವರ್ಷ ಮುಂಚೆನೇ ನಾ ಈ ಮೂರ್ತಿಯನ್ನು ನೋಡಿದ್ದೇನೆ. ಸೊ ಇದರಿಂದಾಗಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಮೂರ್ತಿ ಇದ್ದದ್ದು ಅಲ್ಲಿ ಅವರೇನೋ ಇದನ್ನು ಮೆಲ್ಟ್ ಮಾಡಿ ಮಾಡಿರೋದೆಲ್ಲ ಸುಳ್ಳು. ಫಸ್ಟ್ ಆಫ್ ಆಲ್ ಇನ್ನೊಂದು ಅರ್ಥ ಮಾಡ್ಕೊಳ್ಬೇಕು, ಅವ್ರ ಹತ್ರ ಪರ್ಚೇಸ್ ಕಂಚು ಪರ್ಚೇಸ್ ಮಾಡಿರುವಂಥದ್ದು ಏನಿಲ್ಲ, ಪರ್ಚೇಸೇ ಮಾಡಿಲ್ಲ. ಕಂಚು ಪರ್ಚೇಸ್ ಮಾಡದೆ ಇಷ್ಟು ದೊಡ್ಡ ಕಂಚಿದು ಪ್ರಾಜೆಕ್ಟ್ ಹೇಗಾಗುತ್ತೆ? ಸೊ ಕೃಷ್ಣ ನಾಯಕ್ ಅವರು ಮಾಡಿರೋದೇ ಗ್ಲಾಸ್ ಫೈಬರಲ್ಲಿ. ಗ್ಲಾಸ್ ಫೈಬರ್ ಮೂರ್ತಿ ಮಾಡೋಕೆ ಕಂಚು ಪರ್ಚೇಸ್ ಮಾಡಬೇಕಂತಿಲ್ಲ, ಅದಕ್ಕೆ ಅವ್ರು ಮಾಡಿಲ್ಲ. ಸೊ ಈಗ ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಸತ್ಯ ಬಯಲಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಜಯ ಸಿಗುತ್ತೆ. ಸೊ ಹಿಂದೂಗಳು ಏನಿದ್ದಾರೆ, ಹಿಂದೂಗಳು, ಇದು ಹಿಂದೂಗಳ ಹೋರಾಟ, ಯಾವುದೇ ಪಕ್ಷದ ಹೋರಾಟ ಅಲ್ಲ. ನಾನು ಇನ್ನೂ ಓಪನ್ ಆಗಿ ಹೇಳ್ತಿದ್ದೇನೆ, ನನ್ನಷ್ಟು ಹಿಂದುತ್ವವಾದಿ ಇರ್ಬೋದು, ನಮ್ಮಷ್ಟು ಸಮಾನ ಮನಸ್ಕರ ತಂಡಷ್ಟು ಹಿಂದುತ್ವವಾದ ಇರ್ಬೋದು, ಇಲ್ದಿದ್ರೆ ನಾವು ಏನಿದ್ದೇವೆ, ನಮ್ಮನ್ನೊಂದು ಕೆಲಸ ಮಾಡಿ, ನೀವು ಕಾಂಗ್ರೆಸ್ ಬಿ ಟೀಮ್ ಅಂತ ಹೇಳ್ತಿದ್ದೀರಲ್ಲ, ನಮ್ಮನ್ನು ಕಾಂಗ್ರೆಸ್ ಅಂತ ನೀವು ಪ್ರೂವ್ ಮಾಡಿ. ನಿಮ್ಮ ನೀವೇನು bjp ಇದ್ದೀರಾ, ನಿಮ್ಗಿಂತ ಜಾಸ್ತಿ ಜನ್ವಿನ್ ಆಗಿ ಏನು ಪಕ್ಷದ ಬಗ್ಗೆ ನಾವು ಹೊರ ಕೆಲಸ ಮಾಡಿದವರೇ ಇರೋದು ಇಲ್ಲಿ, ಯಾರು ಎಲ್ಲಿಂದಲೋ ಬಂದವರಲ್ಲ, ನಾವು ಈ ಊರವರೇ ಇರೋದು. ಸೊ ನಾವು ಪರಶುರಾಮ ದೇವರಿಗೆ ತಪ್ಪಾಗಿದೆ, ಅದಕ್ಕೆ ನ್ಯಾಯಕ್ಕಾಗಿ ಹೋರಾಡ್ತಿರೋದು. ನಮಗೆ ಗೆಲುವಂತೂ ಖಂಡಿತವಿದೆ. ಸೊ ನೀವು ತೆರಿಗೆ ತನಿಖೆ ಎದುರಿಸಿ, ನೀವು ಫಸ್ಟ್ ಆಫ್ ಆಲ್ ರಾಜೀನಾಮೆ ಕೊಡಿ, ನಿಮ್ಮ ಸಪೋಸ್ ತನಿಖೆ ಎದುರಿಸಿ, ಆ ನಂತರ ನೀವು ಜನ್ವಿನ್ ಆಗಿ, ಯಾಕಂತ ಹೇಳಿದ್ರೆ ನೀವು ಹುದ್ದೆಯಲ್ಲಿದ್ದರೆ, ನೀವು ಎಮ್ ಎಲ್ ಎ ಆಗಿದ್ರೆ ಈ ತನಿಖೆಯ ದಾರಿ ತಪ್ಪಿಸ್ಲಿಕ್ಕೆ ಎಲ್ಲ ಟ್ರೈ ಮಾಡ್ತಿದ್ದೀರಾ. ಯಾಕಂದ್ರೆ ಮೊನ್ನೆ ನಿಮ್ಮ ಪ್ರೆಸ್ ರಿಲೀಸ್ ಕ್ಲಿಯರ್ ಆಗಿ ಇಂಡಿಕೇಶನ್ ಅದು. ಮತ್ತೆ ಅದರಿಂದಾಗಿ ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ಅವರು ನಿನ್ನೆ ಪ್ರೆಸ್ ರಿಲೀಸಲ್ಲಿ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಏನಂತ ಹೇಳಿದ್ರೆ ಸಾಮಾನ್ಯ ಪ್ರಜೆಗೆ ಹೋಗಿ ಕೇಸ್ ಮಾಡ್ಲಿಕ್ಕಿಲ್ಲ ಅಂತ. ಫಸ್ಟ್ ಆಫ್ ಆಲ್ ಒಂದು ಎಮ್ ಎಲ್ ಎ ಮಾತಾ ಹಾಡುವ ಮಾತಂತ ನನ್ಗೆ ಗೊತ್ತಾಗ್ತಿಲ್ಲ. ಫಸ್ಟ್ ಆಫ್ ಆಲ್ ಡೆಮೋಕ್ರಸಿ ಇದು, ನೀವೇನೋ ಡಿಕ್ಟೇಟರ್ಶಿಪ್ಪಲ್ಲಿ ಇದ್ದಾಗ ಮಾತಾಡ್ತಿದ್ದೀರಾ, ಬಟ್ ಡೆಮೋಕ್ರಸಿಯಲ್ಲಿ ಸಾಮಾನ್ಯ ಪ್ರಜೆ, ಯಾಕಂತ ಹೇಳಿದ್ರೆ ಇದರಲ್ಲಿ ನಿರ್ಮಿತಿ ಕೇಂದ್ರ ಇನ್ವಾಲ್ವ್ಡ್, ಇದರಲ್ಲಿ ಕೃಷ್ಣ ನಾಯಕ್ ಫ್ರಾಡ್, ಇದರಲ್ಲಿ tourism department involved, D C involved. ಯಾವ ಡಿಪಾರ್ಟ್ಮೆಂಟ್ ಅವರು ಹೋಗಿ ಹೇಳ್ತಾರಪ್ಪ ಕೃಷ್ಣ ನಾಯಕ್ ಕಂಚಿದ ಮೂರ್ತಿ ಮಾಡಿಲ್ಲ, ಗ್ಲಾಸ್ ಫೈಬರ್ ಮೂರ್ತಿ ಮಾಡ್ತೇನೆ. ಎಲ್ಲ ಪ್ರೊಟೆ ಎಲ್ಲೆಲ್ಲ ಹೋರಾಟ ಆಗಿದೆ, ಅದು ಸಾರ್ವಜನಿಕರು ಹೋಗಿನೇ ಹೋರಾಟ ಮಾಡಿರೋದು. ಪ್ರೈವೇಟ್ ಪ್ರೈವೇಟ್ ಅಂತ ಹೇಳ್ತೀರಾ, ಪ್ರೈವೇಟ್ ನಾವಲ್ಲ, ನಾವು ನೀವು ಐದು ವರ್ಷದ ಟೈಮ್ ಇದ್ದರೆ ನಮ್ದು ಲೈಫ್ ಟೈಮ್ ಟೈಮ್, ನಾವು ಸಿಟಿಸನ್ಸ್. ಸೊ ಅದರಿಂದಾಗಿ ಪ್ರೈವೇಟ್ ಅಂತ ಹೇಳಬೇಡಿ. ನಾವು ಹೋರಾಟ ಮಾಡುವ ನಮ್ಮ ಹಕ್ಕು, ಡೆಮೋಕ್ರಸಿಯಲ್ಲಿ ನಮಗೆ ಹಕ್ಕು ಕೊಟ್ಟಿದ್ದಾರೆ, ಅದರ ಪ್ರ ಪರವಾಗಿಯೇ ನಾವು ಏನೋ ಕೇಸ್ ಫೈಲ್ ಮಾಡೋದು ಇರ್ಬೋದು, ಎಲ್ಲ ಮಾಡ್ತಿರೋದು. ಅದರಿಂದಾಗಿ ದಯವಿಟ್ಟು ಸ್ವಲ್ಪ ಅಲ್ಪ ಸ್ವಲ್ಪ ಆದರೂ ಚೆಕ್ ಮಾಡಿರಿ. ಏನೋ ಪ್ರೈವೇಟ್ ಅವ್ರಿಗೆ ಕಂಪ್ಲೇಂಟ್ ಮಾಡಲಿಕ್ಕಿಲ್ಲ ಅಂತ ಹೇಳುವಂಥದ್ದು ಏನೋ ನೀವು ಹೇಳಿದಿರಲ್ಲ, ಫಸ್ಟ್ ಆಫ್ ಆಲ್ ಇಂಥ ಎಮ್ ಎಲ್ ಎಗೆ ನಾವು ಸಪೋರ್ಟ್ ಮಾಡಿದ್ವಾ ಅಂತ ಹೇಳುವ ದ್ವಂದ್ವದಲ್ಲಿ ನಾವಿದ್ದೇವೆ. ಸೊ ಅದರಿಂದಾಗಿ ಈ ಹೋರಾಟಕ್ಕೆ ಜಯವಾಗಬೇಕು, ಪರಶುರಾಮ ದೇವರಿಗೆ ನ್ಯಾಯ ಸಿಗಬೇಕು, ಆ ಪರಶುರಾಮನ ಕಂಚಿನ ಕಂಚಿನ ಪ್ರತಿಮೆ ಏನಿದೆ ಅದು ಪ್ರತಿಷ್ಠಾಪನೆ ಆಗಬೇಕು. ಸೊ ಇದರಲ್ಲಿ ಯಾರು ಅದಕ್ಕಿಂತ ಮುಂಚೆ ಇದರಲ್ಲಿ ಯಾರೆಲ್ಲ ತಪ್ಪು ಮಾಡಿದರೆ ಅವರ ಅವರ ವಿರುದ್ಧ ಶಿಕ್ಷೆ, ಅವರಿಗೆ ಕಾನೂನು ಕಠಿಣ ಕ್ರಮವಾಗಿ ಅವರ ಇದರ ಶಿಕ್ಷೆ ಆಗಬೇಕು. ಸೊ ಇದುವರೆಗೆ ಇಲ್ಲಿವರೆಗೆ ನಮ್ಮ ಹೋರಾಟ ನಾವು ನಿಲ್ಲಿಸಲ್ಲ, ಶಿಕ್ಷೆ ಆಗುವವರೆಗೆ ನಮ್ಮ ಹೋರಾಟ ಮುಂದುವರಿಸ್ತೇವೆ. ಧನ್ಯವಾದಗಳು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.